ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಇಡೀ ಇಂಡಿಯಾ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಬಲವಾಗಿ ನಿಂತಿದ್ದಾರಂತೆ. ಈ ಕುರಿತಂತೆ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಇಂಡಿಯಾ ಮೈತ್ರಿಕೂಟ ಎಷ್ಟೊಂದು ಬಲವಾಗಿ ಬೆಂಬಲಕ್ಕೆ ನಿಂತಿರೋ ಹಿಂದೆ ಇರುವಂತ ವಿಚಾರ ಯಾದ್ರೂ ಏನು? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತ ಇಂಡಿಯಾ ಒಕ್ಕೂಟ, ಸಿದ್ದರಾಮಯ್ಯ ಬೆನ್ನಿಗೆ ನಮ್ಮ ಹೈಕಮಾಂಡ್ ಇದೆ ಅಂತ ಹೇಳಿದ್ದಾರೆ. ಸಿಎಂ ಪರ ಇಂಡಿಯಾ ಒಕ್ಕೂಟ ಹೈಕಮಾಂಡ್ ಇದೆ. ಇಂಡಿಯಾ ವಿರುದ್ಧವೂ ಇಂತಹ ಷಡ್ಯಂತ್ರಗಳು ನಡೆಯಬಹುದು. ಹೀಗಾಗಿ ಇಡೀ ವಿರೋಧ ಪಕ್ಷಗಳು ನಮ್ಮ ಜೊತೆಗೆ ಬಲವಾಗಿದೆ. ಇನ್ನು ರಾಷ್ಟ್ರಪತಿಗಳನ್ನ ಭೇಟಿಗೂ ಚರ್ಚೆಯನ್ನ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ರಾಷ್ಟ್ರಪತಿ ಭೇಟಿ ಬಗ್ಗೆ ಅಂತಿಮ ನಿರ್ಧಾರವನ್ನ ಕೈಗೊಂಡಿಲ್ಲ. ತೆಲಂಗಾಣ ರಾಜ್ಯದ ಮೇಲೆ ಪರಿಣಾಮ ಬೀರುವಂತ ವಿಚಾರ ಅವರು ಎಚ್ಚೆತ್ತುಕೊಳ್ಬೇಕು, ಅವರ ಮೇಲೂ ಇಂತಹ ಒಂದು ಅನೇಕ ಷಡ್ಯಂತ್ರಗಳು ಆಗಬಹುದು ಅಂತ ಹೇಳಿದ್ದಾರೆ. ಈಗಾಗಲೇ ಕೇರಳ, ಪಶ್ಚಿಮ ಬಂಗಾಳದ ಮೇಲೂ ಕೂಡ ಆಗಿದೆ. ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಡೀ ಇಂಡಿಯಾ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯನವರ ಬೆನ್ನ ಹಿಂದೆ ಬಲವಾಗಿ ಇದೆ. ಅನೇಕ ಷಡ್ಯಂತ್ರಗಳು ಆಗ್ತಾ ಇದೆ. ಇವೆಲ್ಲವನ್ನ ವಿರೋಧಿಸಬೇಕು ಅಂತಂದ್ರೆ ಒಗ್ಗಟ್ಟಾಗಿನೇ ಇಡೀ ನಮ್ಮ ಇಂಡಿಯಾ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಬಲವಾಗಿ ನಿಂತು ಬಿಟ್ಟಿದ್ದೀವಿ.
ಕೋರ್ಟಲ್ಲಿ ಏನಾದರೂ ಕೂಡ ಹೈಕಮಾಂಡು ನಾವಂತಿ ರಾಜ್ಯದ ಎಲ್ಲ ಅವ್ರ ಜೊತೆ ಇದ್ದೀವಿ. ಹೈಕಮಾಂಡು ಮತ್ತು ಇಂಡಿಯಾ ಒಕ್ಕೂಟ ಏನಿದೆ ಇವ್ರ ಬೆನ್ನಿಗೆ ನಿಲ್ಬೇಕಂತ ಹೇಳಿದ್ದೀವಿ.
ಇಂಡಿಯಾ ಒಕ್ಕೂಟನ
ಇಂಡಿಯಾ ಒಕ್ಕೂಟ ಅವರು ಇರ್ಬೇಕು, ಯಾಕಂದ್ರೆ ನಮ್ಮ ಪಾರ್ಟ್ ಅವರು. ನಾಳೆ ನಮ್ಮ ಮ್ಯಾಗ ಅದು ಅವ್ರ ಮ್ಯಾಗ ಆಗ್ಬೋದು ರೀ. ಅವ್ರ ರಾಜ್ಯದಲ್ಲಿ ಸರ್ಕಾರ ಇದೆ, ಕೇರಳದಲ್ಲಿದೆ, ತಮಿಳ್ನಾಡಲ್ಲಿದೆ, ವೆಸ್ಟ್ ಬೆಂಗಾಲ್ನಲ್ಲಿದೆ, ಸುಮಾರು ಕಡೆ ಇದೆ. ನಾಳೆ ನಮ್ಮ ಸಿದ್ದರಾಮಯ್ಯವ್ರಿಗಾದಂಥ ಘಟನೆ ಅಲ್ಲೂ ಜರುಗ್ಬೋದು. ಹಿಂಗಾಗಿ ಅದು ರಾಜಕೀಯ ಪ್ರೇರಿತ, ರಾಜಕೀಯವಾಗಿ ನಾವು ಡಿಸಿಷನ್ ತಗೋಬೇಕಷ್ಟೆ.
ಇನ್ನು ಮುಂದಿನ ದಿನಗಳಲ್ಲಿ ರಾಷ್ಟ್ರಪತಿಗಳನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಇನ್ನೂ ಕೂಡ ಅಂತಿಮ ನಿರ್ಧಾರವನ್ನ ಕೈಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ತೀರ್ಮಾನವನ್ನ ಕೈಗೊಳ್ತೇವೆ. ಯಾಕಂತಂದ್ರೆ ಇಡೀ ಎಲ್ಲೆಲ್ಲಿ ಭಾರತದಾದ್ಯಂತ ವಿರೋಧ ಪಕ್ಷಗಳಿದೆ, ಎನ್ ಡಿ ಎ ಮೈತ್ರಿಕೂಟವನ್ನ ಹೊರತುಪಡಿಸಿ ಇಂಡಿಯಾ ಒಕ್ಕೂಟಗಳಿರುವಂತಹ ರಾಜ್ಯಗಳು ಏನೇನಿದೆಯಲ್ಲ ಇಲ್ಲೆಲ್ಲ ಕೂಡ ಷಡ್ಯಂತ್ರಗಳಾಗ್ತಾ ಇದೆ. ಆತ ದೆಹಲಿಯನ್ನ ಗಮನಿಸಿದ್ರೆ ಅರವಿಂದ ಕೇಜ್ರಿವಾಲ್ ವಿಚಾರವಾಗಿ ದೊಡ್ಡ ಮಟ್ಟದ ಷಡ್ಯಂತ್ರ ಆಗ್ತಿದೆ. ಅದು ಒಂದು ಕಡೆ ಆದ್ರೆ ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿಯಾದಂಥ ಬಿಕ್ಕಟ್ಟುಗಳನ್ನ ತಂದು ಬಿಟ್ಟಿದ್ದಾರೆ. ಏನೋ ಕೇರಳವನ್ನ ಗಮನಿಸಿದಾದ್ರೆ ಅಲ್ಲೂ ಕೂಡ ದೊಡ್ಡ ಮಟ್ಟದ ಷಡ್ಯಂತ್ರ ಆಗಿದೆ. ಜೊತೆ ಜೊತೆಯಲ್ಲಿ ನಮ್ಮ ರಾಜ್ಯ ಕರ್ನಾಟಕದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವಂಥದ್ದು ಇರುವಂಥದ್ದು, ಸಾಲು ಸಾಲು ಆರೋಪಗಳನ್ನ ಮಾಡ್ತಿರುವಂಥದ್ದು, ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಇಲ್ಲೂ ಕೂಡ ದೊಡ್ಡ ಮಟ್ಟದ ಷಡ್ಯಂತ್ರ ಆಗಿದೆ. ಜೊತೆಯಲ್ಲಿ ಪಕ್ಕದ ತೆಲಂಗಾಣ ಕೂಡ ಈಗ ಎಚ್ಚೆತ್ಕೊಳ್ಬೇಕು. ಅಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಕೇಳು ಶುರುವಾಗುತ್ತೆ. ಹೀಗಾಗಿ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕು. ಜೊತೆಯಲ್ಲಿ ಇಡೀ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಇಂಡಿಯಾ ಕೂಟ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಇದೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾದಂಥ ರಾಜಕೀಯ ಬೆಳವಣಿಗೆಗಳಾಗ್ತಿದೆಯಲ್ಲ, ಇವೆಲ್ಲದರ ಜೊತೆಯಲ್ಲಿ ಇಡೀ ಪಕ್ಷ ಇದೆ.